Dasara ಹಬ್ಬದಂದು ಗೊಂಬೆಗಳದ್ದೇ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಸಾಕಷ್ಟು ಗೊಂಬೆಗಳು ಈಗಾಗಲೇ ಎಲ್ಲಾ ಕಡೆ ನೋಡೋದಾದ್ರೆ ನವರಾತ್ರಿ ಅಂದ್ರೆ ಎಲ್ಲಾ ಕಡೆ ರೇಟ್ ಜಾಸ್ತಿ ಆಗಿದೆ. ನಾನಿದೀಗ ಬೆಂಗಳೂರಿನ ಗಾಂಧಿ ಬಜಾರ್ನಲ್ಲಿದ್ದೇನೆ. ಸೊ ಇಲ್ಲಿ ನೀವು ಹಿಂದೆ ನೋಡ್ತಾ ಇರ್ಬೋದು, ಬೊಂಬೆಗಳಿದ್ದಾವೆ. ಹೂವು ಹಣ್ಣಿನ ರೇಟ್ ಗಗನಕ್ಕೇರಿದೆ ಅಂತಾನೆ ಹೇಳ್ತಾ ಇರ್ಬೋ ಹೇಳ್ತಾ ಇದ್ದಾರೆ ಎಲ್ಲರೂ ಜನರು. ಹಾಗಿದ್ರೆ ಈ ಒಂದು ಮಾರ್ಕೆಟ್ನಲ್ಲಿ ಗಾಂಧಿ ಬಜಾರ್ನಲ್ಲಿ ಎಷ್ಟಿದೆ ಹೂವು ಹಣ್ಣಿನ ರೇಟು, ನೀವು ಹೇಗೆ ಖರೀದಿ ಮಾಡ್ಬೋದು, ಎಲ್ಲಿ ಉತ್ತಮ ರೇಟಿಗೆ ಸಿಗ್ತಾ ಇದೆ, ಎಲ್ಲವನ್ನ ಒಂದು ರೌಂಡ್ ನೋಡ್ಕೊಂಡ್ ಬರೋಣ.
ನಮಸ್ಕಾರ ಮೇಡಮ್, ನಿಮ್ಮ ಚಾನೆಲು
ಓಕೆ, ಹಬ್ಬದ ಖರೀದಿಗೆ ಬಂದಿದ್ದೀರಿ, ಏನು ಯಾರ ಜೊತೆ ಬಂದ್ರಿ?
ಫುಲ್ ಫ್ಯಾಮಿಲಿನೇ ಬಂದಿದ್ದೀವಿ.
ಹಾ
ಹಬ್ಬದ ವರ್ಚಸ್ಸು ತುಂಬ ಎದ್ದು ಕಾಣ್ತಾ ಐತೆ.
ಹಾ
ಅದರಲ್ಲೂ ನವರಾತ್ರಿ ಹಬ್ಬದ ಶುಭಾಶಯಗಳು ತಮಗೆ ಮತ್ತು ನಾಡಿನ ಸಮಸ್ತ ಜನರಿಗೆ.
ಹಾ ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಎಲ್ಲರೂ ಹಬ್ಬ ಮಾಡೋ ತರ
ಒಂದು ಅವರೇಜ್, ಇಲ್ಲ ಇಲ್ಲ ಅವರೇಜ್ ಇದೆ ಮೇಡಮ್, ಅವರೇಜ್, ಏನು ತೊಂದರೆ ಇಲ್ಲ.
ರೇಟ್ ಹೈಕ್ ಅನ್ಸ್ತಾ ಹೇಗೆ? ಹೂವೆಲ್ಲ ತಗೊಂಡ್ರ?
ಅದು ಬಿಡಿ, ಗಗನಕ್ಕೆ ಏರ್ತಾ ಇದೆ, ಗಗನಕ್ಕೆ ಏರ್ತಾ ಇದೆ.
ಅದೇ ಆ ರೇಟ್ಗಳನ್ನೆಲ್ಲ ಒಂದ್ ಸರ್ಕಾರ ಇದು ಕಡಿವಾಣ ಹಾಕ್ಬೇಕು. ಹಬ್ಬದ ಟೈಮಲ್ಲಿ ಆದ್ರೆ ಎಲ್ಲರೂ ನೆಮ್ಮದಿಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ
ಖಂಡಿತವಲ್ಲ, ಖಂಡ ಖಂಡಿತವಲ್ಲ ಮೇಡಮ್, ಖಂಡಿತವಲ್ಲ. ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ವ್ಯಾಪಾರ ವಹಿವಾಟಿಗೆ ಜನಕ್ಕೆ ಒಂದು ಅನುಕೂಲ ಆಗೋ ರೀತಿಲಿ ಸ್ವಲ್ಪ ಕಮ್ಮಿ ದರದಲ್ಲಿ ಕೊಟ್ಟರೆ ಭಾಳ ಒಳ್ಳೆಯದು ಮೇಡಮ್.
ಎಲ್ಲರೂ?
ನಮಸ್ಕಾರ.
ಹೂವು ರೇಟು ಒಂದು ವಾರದಿಂದ ರೇಟ್ ಜಾಸ್ತಿ ಇದೆ. ರೋಸೆಲ್ಲ ಬೆಲೆ ಜಾಸ್ತಿ ಆಗಿದೆ.
ಎಷ್ಟು ಒಂದು ಒಂದು ಕ್ವಿಕ್ಕಾಗಿ ಹೇಳೋದಾದ್ರೆ?
ಮಳೆ ರೋಸ್ ರೋಸು ಒಂದು K G two hundred rupees ಇದೆ. ಮಲ್ಲಿಗೆ ಬಂದು ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಇದೆ. ಸುಗಂಧರಾಜ ಈ ಹಬ್ಬಕ್ಕೆ ಸುಗಂಧರಾಜ ಶಾವಂತಿಗೆನೇ ರೇಟ್ ಆಗೋದು.
ಹ್ಮ್ ಎಷ್ಟಿದೆ?
ಅದು ಬಂದು ಇವತ್ತು ನೂರ ಐವತ್ತು, ನಾಳೆ ನಾಡಿದ್ದಿನ ತುಂಬ ಜಾಸ್ತಿ ಆಗುತ್ತೆ, ಮುನ್ನೂರು ರೂಪಾಯಿವರೆಗೂ ಹೋಗುತ್ತೆ ರೇಟು.
ಹ್ಮ್ ಓಕೆ, ಜನ ತಗೊಳ್ತಿದಾರೆ ಏನಂದ್ರು?
ಹಬ್ಬಕ್ಕೆ ಆಯುಧ ಪೂಜೆ ಅದು ಇನ್ನೂ ಜನ ತೊಗೊತಾರೋ ಇಲ್ವೋ ಅನ್ನೋದನ್ನು ನಮಗೆ ಹಬ್ಬದಲ್ಲಿ ವ್ಯಾಪಾರ ಆದಮೇಲೆ ಗೊತ್ತಾಗುತ್ತೆ.
ಈಗ ಇಷ್ಟ ದಿನ ಹೇಗಿತ್ತು?
ನಾರ್ಮಲ್ ವ್ಯಾಪಾರ ಹಬ್ಬಕ್ಕೆ ಮಾಮೂಲಿ ಹಾಕೋದು ಹಾಕ್ತೀವಿ ಜಾಸ್ತಿ ಐಟಮ್ಮು.
ಹ್ಮ್
ಆಗೋದು ಬಿಡೋದು ಜನ ಬಂದಂಗೆ. ಈಗ ಗೌರಿ ಗಣೇಶಲೆಲ್ಲ ವ್ಯಾಪಾರ ನಡೆದಿಲ್ಲ, ವರಮಹಾಲಕ್ಷ್ಮಿಗೆ ಚೆನ್ನಾಗಿ ವ್ಯಾಪಾರ ಆಯಿತು.
ಹಾ
ಈ ಹಬ್ಬದ್ದು ನಾವು ವ್ಯಾಪಾರ ಮಾಡಿದ್ಮೇಲೆ ಹೇಳ್ಬೋದು ರಿಸಲ್ಟು.
ಹಾ
ಇವಾಗ ನಾರ್ಮಲ್ ವ್ಯಾಪಾರ ನಡೀತಿದೆ.
ಎಲ್ಲಿಂದ ತರಿಸ್ತೀರಿ ಹೂವೆಲ್ಲ ನೀವು?
ಹೂವೆಲ್ಲ ಸ್ವಲ್ಪ ರೈತ್ರ ಹತ್ರ ತೊಗೋತೀವಿ, ಸ್ವಲ್ಪ ಸಿಟಿ ಮಾರ್ಕೆಟ್ಗೆ ಹೋಗ್ತೀವಿ, ಡೈರೆಕ್ಟ್ ರೈತ್ರ ಹತ್ರನೂ ತೊಗೋತೀವಿ.
ಹ್ಮ್
ಅಂದರೆ ತುಂಬಾ ರೇಟಿತ್ತು ಹಬ್ದಲ್ಲೆಲ್ಲ ಹೂವು.
ಹಾ ಈಗ ಏನೇನ್ ಪರ್ಚೇಸ್ ಮಾಡಿದ್ರಿ ನೀವು?
ಹಾಂ,
ಹೇಗ್ ಅನ್ಸ್ತು? ಬೆಲೆ ಏರಿಕೆ ಬೇಕಿತ್ತ ಈ ಟೈಮಲ್ಲಿ? ಹಬ್ಬ ಅಂದ್ರೆ ಎಲ್ಲರೂ ಖುಷಿಯಾಗಿ ಮಾಡ್ಬೇಕು ಅಂತ ಇರ್ತಾರೆ.
ಹೌದು ಮೇಡಮ್, ಮೊನ್ನೆ ತಾನೇ ಮಹಾಲಯ ಅಮಾವಾಸ್ಯೆ ಮುಗಿದಿದೆ.
ಹಾ
ಇನ್ನೂ ಹಬ್ಬಗಳು ಬರ್ತಾನೆ ಇದೆಯಲ್ಲ, ಅದಕ್ಕೋಸ್ಕರ ತುಂಬ ರೇಟ್ ಇದೆ.
ಹಾ ಎಲ್ಲರೂ ಹಬ್ಬ ಮಾಡುವಂತ ರೇಟ್ಗಳಿದೆಯಾ ಅಥವಾ ಹೇಗೆ?
ಹಾಂ, ಅಂದರೆ ಅದೇ ಎಷ್ಟೇ ಇದಾದ್ರೂ ಮಾಡ್ತಾರೆ ಮೇಡಮ್, ಬಿಡ್ ಹಬ್ಬಗಳು ಬಿಡಲ್ಲ, ಮಾಡ್ತಾರೆ.
ಹಾ ಮೇಡಮ್, ದಸರಾ ಹೇಗ್ ಸೆಲೆಬ್ರೇಟ್ ಮಾಡ್ತಿದ್ದೀರಿ?
ಎವ್ರಿ ಟೈಮ್
ಪ್ರತಿ ವರ್ಷ ಹೇಗ್ ಮಾಡ್ತೀರಿ?
ಪ್ರತಿ ವರ್ಷವೂ ಇಲ್ಲಿ ಗಾಂಧಿ ಬಜಾರಿಗೆ ಬಂದ್ರೇ ದಸರಾ. ದಸರಾ ಆದರೆ ಗಾಂಧಿ ಬಜಾರ್.
ಹಾ
ಸೊ ಗಾಂಧಿ ಬಜಾರಿಗೆ ಬರ್ತೀವಿ, ಹೂವು ತಗೋತೀವಿ.
ಏನ್ ಸ್ಪೆಷಲ್ ಮನೆಯಲ್ಲೆಲ್ಲ?
ಮನೆಯಲ್ಲೆಲ್ಲ ಅಂದರೆ ಅಂತಂದರೆ ಎವ್ರಿ ಡೇ ಪಾಯಸ, ಎವ್ರಿ ಡೇ ಸ್ವೀಟ್ಸು ಎಲ್ಲ ಇರುತ್ತೆ. ದಸರಾ ಅಂದ್ರೇ ಹಾಗೆ.
ಹಬ್ಬಕ್ಕೆ ಮೇನ್ ಇರೋದು ಹಬ್ಬದ ಖರೀದಿ. ಸೊ ಖರೀದಿ ಹೇಗ್ ನಡೀತಾ ಇದೆ?
ಹಾಂ,
ಪ್ರೈಸ್?
ಖರೀದಿ ಅಂದರೆ ನೀವು ಗಾಂಧಿ ಬಜಾರ್ ಒಳಗೆ ಬಂದರೆ ನಿಮಗೆ ಅಂತಂದರೆ ಬಟ್ಟೆಯಿಂದ ಹಿಡಿದು ನಿಮ್ಮದು ಪೂಜಾ ಸಾಮಗ್ರಿಗಳಿಂದ ಹಿಡಿದು ಎಲ್ಲ ಸಿಗತ್ತೆ. ಎಲ್ಲ ಸಿಗೋದ್ರಿಂದ ಅದೇ Gandhi Bazaar is the best. You can buy everything.
price ಹೂವು ಹಣ್ಣು
Yeah, price ಎಲ್ಲನೂ ಜಾಸ್ತಿನೇ ಆಗುತ್ತೆ. Every day every time cost ಎಲ್ಲ ಕಡೆ ಜಾಸ್ತಿನೇ ಇದೆ ಇವಾಗ್ಲೂ.
ಬೇಜಾರ್ ತರಿಸುತ್ತಾ ಇದೊಂದು ಪ್ರೈಸ್ ಕಟ್ಟು ಮಾಡಿ?
ಇಲ್ಲ ಇವರೇ, ನಮಗೂ ಸಂಬಳ ಜಾಸ್ತಿ ಆಗಿರುತ್ತಲ್ಲ ಅಲ್ವಾ?
ಹಾ
ಎಲ್ಲರಿಗೂ ಸಂಬಳನೂ ಜಾಸ್ತಿ ಆಗಿರುತ್ತಲ್ವ? ಅವಾಗ ಏನು ಮಾಡೋಕ್ಕಲ್ಲ, ಅವ್ರಿಗೂ ಎಲ್ಲ ಮಾಡಬೇಕಲ್ಲ, ಅವ್ರಿಗೂ ಇದು it's a high time to the.
ತುಂಬ ಜಾಲಿಯಾಗಿದೆ ಹಬ್ಬ ಅಂದರೆ. ಹೋದ ವರ್ಷಕ್ಕಿಂತ ಈ ಈ ವರ್ಷ ತುಂಬ ಜಾಲಿಯಾಗಿದೆ ಹಬ್ಬ.
ಹಾ ಹಾ
ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಹ್ಞೂ ಇನ್ನೂ ಬೊಂಬೆ ಎಲ್ಲ ಇಟ್ಟಿದ್ದೀವಿ ಮನೇಲಿ, ತುಂಬ ಜಾಲಿಯಾಗಿದೆ.
ಹಾ ಓಕೆ, ಹಬ್ಬ ಅಂದ್ರೆ ಮೇನ್ ಬರೋದು ಹೂವು ಹಣ್ಣು ಖರೀದಿ.
ಆದರೆ ಹೊಸ ಹೌದು,
ಏನ್ ಅನ್ಸ್ತು ಪ್ರೈಸ್ ರೇಟ್ ಎಲ್ಲ ಏನ್ ಅನ್ಸ್ತು?
ಹೂವು ಎಲ್ಲ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಹಣ್ಣು ಎಲ್ಲನೂ ಪರವಾಗಿಲ್ಲ, ಸ್ವಲ್ಪ ರೇಟ್ ಕಡಿಮೆನೇ. ಆದರೆ ಹೂವು ಮಾತ್ರ ತುಂಬ ಬೆಲೆ ಜಾಸ್ತಿ ಆಗಿದೆ.
ಓಕೆ, ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹಬ್ಬಕ್ಕೆ ಎಲ್ಲರಿಗೂ?
ಎಲ್ಲರ್ಗು ಎಂಜಾಯ್ ಮಾಡಲಿ. ದಸರಾ ತುಂಬ ಕರ್ನಾಟಕದಲ್ಲಿ ತುಂಬ ಫೇಮಸ್ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಎಂಜಾಯ್ ಮಾಡಿ ಸಂತೋಷವಾಗಿ ಎಂಜಾಯ್ ಮಾಡಬೇಕು ಅಂತ ಆಸೆ.
ಹಾ, ಹೂವಿನ ರೇಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಬೇಜಾರಾಗಿಲ್ವಾ?
ಇದ್ರೇನು ಹಬ್ಬ ಅಂದಮೇಲೆ ತಗೊಳ್ಳೇಬೇಕಲ್ವ, ಜಾಸ್ತಿ ರೇಟ್ ಇದ್ರೇನು ಸರಿ, ಕಡಿಮೆ ರೇಟ್ ಇದ್ರೇನು ಪೂಜೆ ಅಂದಮೇಲೆ ದೇವ್ರಿಗೋಸ್ಕರ
ಗೊಂಬೆ ಎಲ್ಲ ಇಟ್ಟಿದ್ದೀರಿ.
ಹಾಂ, ಹಬ್ಬ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಎಲ್ಲರೂ ಇವಾಗ ಕಲರ್ಸ್ ಯೂಸ್ ಮಾಡ್ತಾರಲ್ಲ, ಸೊ ದೇವಿಗೆ ಡೈಲಿ ಒಂದೊಂದು ಕಲರ್ ಹೂವನಲ್ಲೇ ಪೂಜೆ ಮಾಡ್ತಾ ಇದ್ದೀನಿ ನಾನು.
ಓಕೆ,
ಸೊ ಇವತ್ತಿಂದು ಕಾನ್ಸೆಪ್ಟ್ ವೈಟ್ ಇದೆ. ಬಟ್ ಇಲ್ಲೇನಂದರೆ ಎಲ್ಲ ಅವೈಲಬಿಲಿಟಿ ಇದೆ, ಪ್ರೈಸ್ ಲಿಟಲ್ ಹೈ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ ಮೇಡಮ್, ಈಗ ಹಬ್ಬ ಅಂತ ಬಂದಾಗ ಖುಷಿ ಖುಷಿಯಾಗಿ ಎಲ್ಲ ಎಲ್ಲ ಅಂದ್ರೆ ಎಲ್ಲ ಮ- ಮಧ್ಯಮ ವರ್ಗದವರು ಎಲ್ಲರೂ ಸೆಲೆಬ್ರೇಟ್ ಮಾಡ್ಬೇಕು.
ಹಾಂ,
ಈ ತರ ಪ್ರೈಸ್ ಹೈಕಿಗೆ ಏನ್ ಹೇಳ್ತೀರಿ ನೀವು?
ಪ್ರೈಸ್ ಹೈಕ್ ಅಂದರೆ ಲೈಕ್ ಇವಾಗ ಇಷ್ಟು ಮಳೆ ಬರ್ತಾ ಇದೆ, ಅದು ನೋಡ್ಬೇಕು ನಾವು.
ಹೂವಿನ rate?
ಆಮೇಲೆ ಎ ಬೇರೆ ಪದಾರ್ಥಗಳು ಎಲ್ಲನೂ ಜಾಸ್ತಿ ಇದೆ. ಸೊ ಅವರು ಎಲ್ಲ ನೋಡಿಬಿಟ್ಟು ಹಾಕ್ತಾರೆ, ಬಟ್ ಲಿಟಲ್ ಹೈ. ಏನು ನಾವು ನಮಗೆ ಬೇಕು ಅಂದರೆ ನಾವು ಮಾಡ ಮಾಡ್ತಿದ್ದೀವಿ ಅಷ್ಟೇ.
ಓಕೆ, ಸೊ ಎಲ್ಲ ಹೂವಿನ ರೇಟ್ ಏನ್ ಅನ್ಸ್ತು ನೋಡಿ?
ಸೊ ತುಂಬ ಹೈ ಅಂತಲ್ಲ, but it's little high only.
Okay, ಏನ್ ಪರ್ಚೇಸ್ ಮಾಡಿದ್ರಿ ನೀವು? ಯಾವ ಹೂವು ತಗೊಂಡ್ರಿ?
ನಾನು ಡೈಲಿ ಬರ್ತಾ ಇದ್ದೀನಿ, ಡೈಲಿ ಒಂದೊಂದು ಕಲರ್ ತೊಗೊಳ್ತಾ ಇದ್ದೀನಿ.
ಹಾ,
ಇವತ್ತು ನಾನು ವೈಟು ಲೋಟಸ್ ತೊಗೊಂಡಿದ್ದೀನಿ, ಆಮೇಲೆ ವೈಟ್ದು ಇದು ಶಾವಂತಿಗೆ ತೊಗೊಂಡಿದ್ದೀನಿ, ಆಮೇಲೆ ಸಣ್ಣ ಮರಳೆ, ಸುಗಂಧರಾಜ
ಎಲ್ಲ ರೇಟ್ ಜಾಸ್ತಿನೇ ಇದೆ.
ಸ್ವಲ್ಪ ಜಾಸ್ತಿನೇ.
ಓಕೆ,
ಮನೇಲಿ ತುಂಬ ಚೆನ್ನಾಗಿ ಸೆಲೆ ಸೆಲೆಬ್ರೇಟ್ ಮಾಡ್ತಾರೆ.
ಹಾ, ಪ್ರತಿ ವರ್ಷ ಏನ್ ಸ್ಪೆಷಲ್?
ಸ್ವೀಟೆಲ್ಲ ಮಾಡ್ತೀವಿ.
Sweets, so normal nine days ಪೂಜೆ ಮಾಡ್ತಾರೆ ಮನೇಲಿ. ಸೊ ನೈನ್ ಡೇಸ್ಗೆ ಡಿಫ್ರೆಂಟ್ ದೇವಿದು ಡಿಫ್ರೆಂಟ್ ಡಿಫ್ರೆಂಟ್ ಇದು ಬರುತ್ತಲ್ವ, ಸೊ ಅದ್ರ ಪ್ರಕಾರ.
ಹಾ, ಹೇಗಿದೆ ಪ್ರೈಸ್ ಎಲ್ಲ ಅದು ಗಾಂಧಿ ಬಜಾರಲ್ಲಿ?
So price compare to last year ಈ ವರ್ಷ ಸ್ವಲ್ಪ ಜಾಸ್ತಿನೇ ಇದೆ.
ಹಾ, ಯಾರ ಜೊತೆ?